ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ದೊಡವಾಡ ಇದರ ಚುನಾವಣೆಯಲ್ಲಿ ಎರಡು ಮಹಿಳಾ ಸಾಲಗಾರ ಕ್ಷೇತ್ರದಿಂದ ಎರಡು ಸ್ಥಾನ ಮತ್ತು ಬಿನ್ಶೇರ್ ಖಾತೆಯಿಂದ ಒಂದು ಸ್ಥಾನ ರೈತ ಅಭಿವೃದ್ಧಿ ಫೈನಲ್ದಿಂದ ಅವಿರೋಧ ಆಯ್ಕೆ. ಎಸ್ ವೀಕ್ಷಕರೇ, ಇದೇ ಸಂದರ್ಭದಲ್ಲಿ ಶ್ರೀ ಸಂಗಮೇಶ್ವರ ಪಿಕೆಪಿಎಸ್ಗೆ ಅವಿರೋಧವಾಗಿ ಆಯ್ಕೆಯಾದ ಶ್ರೀಮತಿ ಪಾರ್ವತಿ ಮುದನ್ನವರ್, ಶ್ರೀಮತಿ ಲಲಿತಾ ಹತ್ತಿಕಟಗಿ ಸಾಲಗಾರ ಮಹಿಳಾ ಸಾಮಾನ್ಯ, ಶ್ರೀ ಗಿರೀಶ್ ಧಾರವಾಡ ಬಿನ್ ಷೇರು ಕ್ಷೇತ್ರ ಇವರನ್ನ ಗ್ರಾಮಸ್ಥರ ವತಿಯಿಂದ ಸತ್ಕರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಬೆಳಗಾವಿ ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಶಂಕರ್ ಮಾಡಲಗಿ, ನಿಂಗಪ್ಪ ಚೌಡನ್ನವರ್, ಸಂಗಯ್ಯ ದಾಭಿಮಠ, ಶ್ರೀಶೈಲ್ ಚೌಡನ್ನವರ್, ಶಂಕರಣ್ಣ ಚೌಡನ್ನವರ್, ಮಡಿವಾಳಪ್ಪ ಹತ್ತಿಕಟಗಿ, ಯಲ್ಲಪ್ಪ ಯರ್ಗನ್ನವರ, ಯಮನಪ್ಪ ಅಟ್ಗಲ್, ಅಜ್ಜಪ್ಪ ಪಟಾತ, ಚನ್ನಬಸಪ್ಪ ಬಾರಿಗಿಡದ್, ಅಪ್ಪು ಅಸುಂಡಿ, ಯುವ ಮುಖಂಡ ಸುನೀಲ್ ವರ್ನೇಕರ್, ಪ್ರಶಾಂತ ಮಾಡಲಗಿ ಯುವ ಮುಖಂಡರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.